ಮಡಿವಾಳೇಶ್ವರರ ಜಾತ್ರೆ ಇದು ಅನುಭವ ಜಾತ್ರೆ. ಅನುಭವ ಅಂತಂದ್ರೆ ಏನ್ರಿ ಅಂತ ಕೇಳಿದ್ರೆ ಉಂಡಾಗ ಗೊತ್ತಾಗ್ತದೆ ಸುಖ. ಅದಕ್ಕೆ ಈ ಮನುಷ್ಯ ಜನ್ಮಕ್ಕೆ ಏನ ಬಗೆ ಆಗಿದಪ್ಪ ಅಂತ ಕೇಳಿದ್ರೆ ನಿಜಗುಣರು ಒಂದು ಮಾತು ಹೇಳ್ತಾರೆ, ಮನುಷ್ಯ ಜನ್ಮದ ಅಧಿಕ ಲಾಭ ಯಾವುದು? ಈ ಜಂತೂನಾಮ ನರಜನ್ಮ ದುರ್ಲಭ. ಇರುವೆ 84 ಲಕ್ಷ ಜೀವರಾಶಿಯೊಳು ಮಾನವ ಶರೀರ ಹುಟ್ಟಿ ಹುಟ್ಟಿ ಬಂದು ಈ ಮಾನವ ಶರೀರಕ್ಕೆ ಬಂದು, ಹೌದಾ? ಮತ್ತೆ ಬಂದ ಬಳಿಕ ಮತ್ತು ನಾವು ಇಲ್ಲಿ ಏನು ಮಾಡಬೇಕು, ಎಂಥ ಕರ್ತವ್ಯಗಳನ್ನು ಮಾಡಬೇಕು, ಸತ್ಸಂಗದಲ್ಲಿ ಪಾಲ್ಗೊಳ್ಳಬೇಕು ಅನ್ನುವಂಥ ಮಾತನ್ನು ನಾವು ತಿಳ್ಕೋಬೇಕು. ಅದಕ್ಕೆ ಮನುಷ್ಯನ ಜನ್ಮ ಮತ್ತೊಮ್ಮೆ ಬರ್ತದೆ ಅನ್ನೋದು ಮಾತು ಸ್ಥಿರ ಇಲ್ಲ, ಇದು ಬಂದು ತಿಳ್ಕೊಳ್ಳಿ. ಯಾಕಂದ್ರೆ ಒಬ್ಬ ಗಂಡ ಹೆಂಡತಿ ಊರಾಗ ಗಂಡ ಹೆಂಡತಿದ್ರು, ಅವ್ರು ಏನು ಮಾಡ್ತಿದ್ರಪ್ಪ ಅಂತ ಕೇಳಿದ್ರೆ ಸ್ವಲ್ಪ ಬಡ್ಡಿ ವ್ಯವಹಾರ ಮಾಡ್ತಿದ್ರು. ಒಂದು 5,000 ರೂಪಾಯಿ ಗಂಡ ಒಬ್ರಿಗೆ ಕೊಟ್ಟ, ಅವ 5,000 ರೂಪಾಯಿ ತೊಗೊಂಡು ತೀರ್ಕೊಂಡ್ಬಿಟ್ಟ. ಹೆಣ್ಮಗಳಂದು, ಅಯ್ಯ ನಿನ್ನ ಮೇಲೆ ಮಣ್ಣು ಹಾಕ್ಲಿ, 5,000 ಕೊಟ್ಟಿದ್ದೆ ಅವತ್ತು ತಗೊಂಡು ತೀರ್ಕೊಂಡ್ಬಿಟ್ಟ, ಮತ್ತು ನಮ್ಮ ರೊಕ್ಕದ ಗತಿ ಏನು, ಇರ್ಲಿ ಬಿಡು ಹೋಗಲಿ ಅಂತ. ಅದೇ ಆಲೋಚನೆದಾಗ ಮಲ್ಕೊಂಡ್ಬಿಟ್ಟ. ಒಂದು ದೇವನ ಕನಸಿನಾಗ ಬಂದವ, ಏನಪ್ಪಾ ನೀನು 5,000 ಏನು ಕೊಟ್ಟಿದ್ದಿ, ಈ ವರ್ಷಕ್ಕೆ ಗಂಟಾಗಲ್ಲ, ಬಡ್ಡಿ ತಗೋ, ಎರಡು ಕೊಡ್ಬೇಕು, ಬಡ್ಡಿ ಗಂಟೆ ಕೂಡ ಕೊಡ್ಬೇಕಂತ ಅಂದ. ಏ ನನಗೆ ಆಗಲ್ಲಪ್ಪ ಅಂದ. ಆಗಲ್ಲ ನನಗೆ ಯಾತ್ರೆ ಆಯ್ತು, ಯಾತ್ರೆ ಆಯ್ತು. ಯಾತ್ರೆ ಆದ್ಮೇಲೆ ಮನೆಗೆ ಹೋದ. ಮನೆಗೆ ಹೋಗಿ ಹೇಳ್ತೀವಿ ಹೇಳ್ದ, ಏನೋ ಅವ ಸಾಲ ಕೊಟ್ಟಿದ್ದಾನ, ಕನಸಿನಾಗ ಬಂದ್ಗೇಸಿ ಬಡ್ಡಿ ತಗೋ ಗಂಟೆ ನಿಂದ್ರು ಅಂದ. ನೀ ಅದಕ್ಕೆ ನೀ ಏನಂದೆ? ನಾ ಏನು ಅಂದಿಲ್ಲ, ನಾ ಎರಡು ಬೇಕಂದೆ. ಏನ್ ನಿನ್ನ ಮಾಲು ಮಣ್ಣಾಗ್ಲಿ, ಬಡ್ಡಿಯನ್ನೇ ಬರ್ತಿತ್ತು, ತಗೋಬಾರ್ದು. ಆಗಾಯ್ತಪ್ಪ, ಇವತ್ತು ಹೋಗು, ಇವತ್ತು ಶಿಸ್ತಾಗಿ ಊಟ ಮಾಡಿ ಮಲ್ಕೋ, ಏನು ಬಡ್ಡಿ ಕೊಟ್ಟು ಬಡ್ಡಿ ತಗೋ, ಗಂಟು ಕೊಟ್ಟು ಗಂಟು ತಗೋ ಅಂತ. ಆಗಾಯ್ತು ಆಯ್ತು, ಶಿಸ್ತು ಆರಾಮ್ ಊಟ ಮಾಡಿದ, ಹೋಗಿ ಕೌದಿ ಹೊಚ್ಕೊಂಡು ಮಲ್ಕೊಂಡ್ಬಿಟ್ಟ. ಕನಸು ಬೀಳಲೇ ಇಲ್ಲ. ಹಾಗ ಒಮ್ಮೆ ಕನಸು ಬಿದ್ದದ್ದು ಮತ್ತೊಮ್ಮೆ ಹ್ಯಾಂಗ ಬೀಳಂಗಿಲ್ಲ, ಹಾಗ ಮಾನವ ಶರೀರ ಒಮ್ಮೆ ಬಂದದ ಮತ್ತೊಮ್ಮೆ ತಿರುಗಿ ಬರೋಲ್ಲ ಗ್ಯಾರಂಟಿ. ಇದು ಮೊದಲು ತಿಳ್ಕೊಳ್ಳಿ. ಅದಕ್ಕೆ ಜಂತು ನಾಮ ಜನ್ಮ ದುರ್ಲಭ. ಯಾಕಂದ್ರೆ ಭ್ರಮಾತ್ಮಕವಾಗಿರ್ತಕ್ಕಂಥ ಬುದ್ಧಿಯಾಗಿದೆ. ಈಗ ಹೇಳಿದ್ರು ಅಪ್ಪವರು ಸಿದ್ದೇಶ್ವರ ಭಾಳ ಚಂದ ಹೇಳ್ತಾರೆ ಅವರು ಪ್ರವಚನ, ನಾವೇನು ಹೇಳುವಂಥ ಅವಶ್ಯಕತೆ ಇಲ್ಲ. ಅದಕ್ಕೆ ಇಂಥ ಒಂದು ಮಹಾತ್ಮರ ಮಡಿವಾಳೇಶ್ವರ ಸನ್ನಿಧಾನ ಒಂದು ಮಾತು ಹೇಳ್ತಾರೆ, ಕಡಕೋಳಕ್ಕೆ ಬಂದರೆ ಕಡಿಮೆ ಏನಾಗ.
ಕಡಕೋಳಕ್ಕೆ ಬಂದ್ರೆ ನಿಮಗೇನು ಕಡಿಮೆ ಅದರಿ ಹೇಳ್ತಾರೆ ಮನೆ ಮುತ್ತನೇ ಹೇಳಲ್ಲ, ನಾವು ಹೇಳಿದ ಮಾತಲ್ಲ ಇದು. ಇಲ್ಲಿ ಏನದ ಅಂತ ಕೇಳಿದ್ರೆ ಸಾಹಿತ್ಯದ ಸುರುಮಳಿ ಅದ. ಕಡಕೋಳದೊಳಗ ಸಾಹಿತ್ಯದ ಸುರುಮಳಿಯನ್ನು ಸುರಿದಿರ್ತಕ್ಕಂಥ ನಮ್ಮಪ್ಪ ಮಡಿವಾಳೇಶ. ಮತ್ತ ಸಂಗೀತದ ಸುಮಧುರ ಸಂಗೀತವನ್ನು ನೀಡಿರ್ತಕ್ಕಂಥ ಪರಮ ಪೂಜ್ಯ ನನ್ನಪ್ಪ ಮಡಿವಾಳೇಶ, ಮಹಾಂತ ಮಡಿವಾಳೇಶ. ಸಾಹಿತ್ಯ ಶಾಸ್ತ್ರದ ಹುರುಳಂದ್ರೆ ಗಂಭೀರವಾಗಿರ್ತಕ್ಕಂಥ ಶಾಸ್ತ್ರ. ಇಲ್ಲಿ ಕಡ್ಕೋಳದೊಳಗ ಮೂರು ಅದಾವ. ಇಲ್ಲಿ ಶಾಸ್ತ್ರದ, ಸಂಗೀತದ, ಸಾಹಿತ್ಯದ ಈ ಮೂರುಗಳನ್ನು ಕೂಡಿಕೊಂಡಿರ್ತಕ್ಕಂಥ ಈ ಕಡಕೋಳ ಪುಣ್ಯಕ್ಷೇತ್ರದಲ್ಲಿ ನಾವು ಇವತ್ತಿನ ದಿವಸ ಈ ಜ್ಞಾನಮಯವಾಗಿರ್ತಕ್ಕಂಥ ಯಜ್ಞದಲ್ಲಿ ನಾವು ಮುಳುಗಿದ್ದಾಗ ನಮ್ಮ ಜನ್ಮ ಸಾರ್ಥಕ ಆಗ್ತದೆ. ಅದಕ್ಕೆ ಈ ಜನ್ಮ ಸಾರ್ಥಕ ಮಾಡ್ಕೋಬೇಕು. ಮತ್ತೆ ನಿಮ್ಗೆ ಮನುಷ್ಯರಂತೆ ಯಾಕೆ ಇರ್ಬೇಕು? ಏನ್ರಿ ಏನ್ರಿ ನಾವು ಮನೆ ಕಟ್ಟಿವಿ, ಭಾಳ ಮನೆ ಕಟ್ಟಿವಿ, ಅದಕ್ಕೆ ನಮ್ಮ ಮನುಷ್ಯರು ಏನಿಂತ ಹುಚ್ಚ, ನೀ ಎಂತ ಮನೆ ಕಟ್ಟಿವಿ? ಗಿಜಕ್ ಕಟ್ಟದ ನಿನಕ್ಕಿಂತ ದೊಡ್ಡ ಮನೆ ಅಂತರ ಕಟ್ಟದ ಒಂದು ಗಿಜಗ ಪ್ರಾಣಿ ಹಕ್ಕಿ. ಏ ಏನ್ರಿ ನಾ ಮತ್ತೆ ಮಕ್ಕಳ ಹೇಳಿ ಮಕ್ಕಳ ನೀನು ಭಾಳ ಕುರಿ ಒಂದು ಒಂದು ಸಾಲಿ ಒಂದು ವರ್ಷ ಕೆಲಸ. ನಿನಗೆ ಮನುಷ್ಯ ಅಂತ ಯಾಕೆ ಅನ್ಬೇಕು? ಅದಕ್ಕೆ ಮನುಷ್ಯನ ಜನ್ಮಕ್ಕೆ ನೀ ಬಂದಿದೆ ಅನ್ಬೇಕು, ಅರಿವಿನ ಜನ್ಮ ಬಂದು ಹೇಳಿದೆ ಅನ್ಬೇಕು. ನೀನು ಸತ್ಸಂಗದಲ್ಲಿ ಇದ್ದುಕೊಂಡು, ಸತ್ಪುರುಷ ಸಹವಾಸದಲ್ಲಿ ಇದ್ದುಕೊಂಡು ಮಹಾತ್ಮರು ಹೇಳ್ತಕ್ಕಂಥ ಮಾತುಗಳನ್ನು ನಾವು ಅವಲೋಕನ ಮಾಡಿದ್ರೆ ಆದ್ರೆ ನಮ್ಮ ಜನ್ಮ ಪಾವನ ಆಗ್ತದೆ. ಯಾಕಂದ್ರೆ ಒಬ್ಬ ಊರಾಗ ಏನ್ ಮಾಡಿದ್ದ ಅವ, ಕುಡಿದು ಇಸ್ಪಟಾಡಿ ಆ ಕಡೆ ಮಂದಿಗೆ ಸಮಾಜಕ್ಕೂ ಒಪ್ಪಲಿಲ್ಲ, ಈ ಕಡೆ ತಂದೆ ತಾಯಿಗೂ ಸರಿ ಆಗಲಿಲ್ಲ, ಅಣ್ಣ ತಮ್ಮನಿಗೂ ಸರಿ ಆಗಲಿಲ್ಲ. ಅವ ಅಂದ, ಈ ಶರೀರ ಯಾಕೆ ಬೇಕು ನೋಡಿ ಅಲ್ಲ, ಈಗ ತಂದೆ ತಾಯಿನೂ ನಮ್ಮಾಗಿಲ್ಲ, ಸಮಾಜನೂ ನನಗೆ ಕೇಳಾಗಿಲ್ಲ, ಮತ್ತೆ ಇನ್ನು ಏನು ಮಾಡೋದು, ಎಲ್ಲೇ ಹೋಗಿ ಪ್ರಾಣ ಹಾನಿ ಮಾಡಬೇಕು ಅಂತೇಳಿ ಊರು ಹೊರಗೆ ಹೊಟ್ಟಿದ್ದ. ಅಲ್ಲಿ ಒಂದು ಪರ್ಣ ಕುಟೀರ ಇತ್ತು. ಅಲ್ಲಿ ಏನಪ್ಪ ಅಂತಂದ್ರೆ ರಮಣ ಮಹರ್ಷಿಗಳ ಪರ್ಣ ಕುಟೀರ ಇತ್ತು. ಅವ ಅಂದ, ಹೇಗಿದ್ರು ನಾ ಸಾಯ್ಲಿಕ್ಕೆ ತಯಾರಾಗಿ ಮಹಾತ್ಮರ ಸಂಜೆ ನಾನು ಇಲ್ಲಿ ಪರ್ಣ ಕುಟೀರದ ಅಲ್ಲಿ ಒಳಗೆ ಅಪ್ಪವ್ರು ಇರಬೇಕು, ಅವ್ರು ಹೋಗಿ ದರ್ಶನ ಮಾಡಿಕೊಂಡು ಹೋಗಿ ಈ ಜನ್ಮ ನೀಗಿದ್ರೆ ಅಂತ ಹೇಳಿ ಒಳಗೆ ಮಠದಾಗ ಬಂದ. ಮಠದಾಗ ಬಂದು ಬಂದು ಅಪ್ಪರು ಏನ್ ಮಾಡ್ತಿದ್ರು ಅಂದ್ರೆ ಪಸ್ತೋಳಿ ಹಚ್ತಿದ್ರು. ಪಸ್ತೋಳಿ ಹಚ್ತಿದ್ರು. ಬಂದ ಸಂತೋಷ ಕೂಡ ನಾವು ನಮ್ದು ಇಂಥ ಫಲ ನಿಂತು ಏನಾಗ್ಯದ, ನಾ ಹಿಂಗೆ ಹಿಂಗೆ ಮಾಡ್ತೀನಿ, ಆಯ್ತು ಕೂಡ. ಅವ್ರು ಕುಂದ್ರು, ಪತ್ರೋಳಿ ಹಚ್ಚಿದ್ರು. ಯಾಕೆ ಏನಾಗಿದೆ? ಇಲ್ತಪ್ಪ, ನಾನು ನನ್ನ ಜನ್ಮ ಸಾಕಾಗ್ಯದ, ನಾ ಯಾಕಂದ್ರೆ ಇಸ್ಪಟ್ಟಾಡೀನಿ, ದಾರು ಕುಡ್ದೀನಿ, ಮೈ ಸತ್ಯಾಸ ಮಾಡೀನಿ, ಮೈಯೊಳಗೆ ನನಗೆ ಯಾರು ಸೇರಲ್ಲ, ಅದಕ್ಕಾಗಿ ನಾನು ಪ್ರಾಣತ್ಯಾಗ ಮಾಡಬೇಕು, ಆತ್ಮಹತ್ಯೆ ಮಾಡ್ಕೋಬೇಕು ಅಂತೇಳಿ ಹೊರಟೀನಿ. ಆದರೆ ಕೂಡ ಒಂದು ಪತ್ರೋಳಿ ಹಚ್ಚಿದ್ರು. ಹಚ್ಚಿ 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 ಎಲ್ಲ ಮಾಡಿ ಒಂದು ತಾಸಿನ ಮೇಲೆ ಕಾರಣ ಏ ತಮ್ಮ ಬಾಯಿ ಬಂದ. ಈ ಪತ್ರೋಳಿ ಏನು ಹಚ್ಚಿನಲ್ಲ, ಈ ಒಯ್ದು ತಿಪ್ಪೆ ಚೆಲ್ಲ. ಅವ ತಿಪ್ಪೆ ಚೆಲ್ಲ ಅಂದ್ರೆ ಅವಾಗ ಇಂಥ ಪವಿತ್ರವಾಗಿರ್ತಕ್ಕಂಥ ಪತ್ರೋಳಿ, ಪ್ರಸಾದಕ್ಕೆ ಬರತಕ್ಕಂಥ ಪತ್ರೋಳಿ ತಿಪ್ಪ್ಯಾಗ ಚೆಲ್ಲಿ ಆಗ್ತೀರಿ ಅಂದ್ರೆ ನೀವೆಂತ ಸ್ವಾಮಿ ಅಂತ. ಅವಾಗ ರಮಣ ಮಹರ್ಷಿಗಳು ಹೇಳ್ತಾರ, ಏ ತಮ್ಮ, ನಾವೊಂದು ತಾಸಿನ ಪ್ರಯತ್ನ ಮಾಡಿ ಪತ್ರೋಳಿ ತಿಪ್ಪಿ ಚೆಲ್ಲಿ ಬಾರ ಇದಾಯ್ತು. ನಿನ್ನ ತಯಾರು ಮಾಡಬೇಕಾದ್ರೆ ಬ್ರಹ್ಮಗೆ ಎಷ್ಟು ವರ್ಷ ಇರ್ತಿರ್ಬೇಕು? ನಿನ್ನ ಕಣ್ಣ, ನಿನ್ನ ಮೂಗ, ನಿನ್ನ ನಾಲಿಗೆ, ನಿನ್ನ ಎಷ್ಟೆಲ್ಲ ತಯಾರು ಮಾಡಬೇಕಾದ್ರೆ ಬ್ರಹ್ಮನಿಗೆ ಎಷ್ಟು ಇರ್ತದೆ, ಹೈರಾಣಾಗಿರ್ಬೇಕಪ್ಪ. ಅಂತ ಪವಿತ್ರವಾಗಿರ್ತಕ್ಕಂಥ ಶರೀರವನ್ನು ಹೊಂದ್ಕೊಂಡು ಬಂದು ನೀ ಆತ್ಮಹತ್ಯೆ ಮಾಡ್ಕೊತೀವಿ, ಮಹಾಪಾಪ ತಮ್ಮ ಅಂತ ಅಂದಾಗ ಸದ್ಗುರುವಿಗೆ ರಮಣ ಮಹರ್ಷಿಗಳಿಗೆ ನಮಸ್ಕಾರ ಮಾಡಿ, ಅಪ್ಪ ನನ್ನಿಂದ ತಪ್ಪಾಯ್ತು ಅಂತೇಳಿ ರಮಣ ಮಹರ್ಷಿಗಳ ಪರಮ ಶಿಷ್ಯನಾಗಿ ಆ ಮಠದಲ್ಲಿ ಇದ್ದುಕೊಂಡು ತನ್ನ ಶರೀರವನ್ನು ತನ್ನ ಪಾವನವನ್ನು ಮಾಡಿಕೊಂಡು ಈ ಜನ್ಮವನ್ನು ನೀಗಿದ ಅಂತ ಅನ್ನುವಂಥ ಮಾತು ಬರ್ತದ. ಸತ್ಪುರುಷರ ಸಹವಾಸದಲ್ಲಿ ಇದ್ದುಕೊಂಡು, ಸತ್ಸಂಗದಲ್ಲಿ ಇದ್ದುಕೊಂಡು ನಾವೆಲ್ಲರೂ ಈ ಪವಿತ್ರವಾಗಿರ್ತಕ್ಕಂಥ ಮಾನವ ಶರೀರವನ್ನು ಇಂಥ ಒಂದು ಅಪೌರ್ಯ ಮಾಡಿದ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗೊಂಡು ಎಲ್ಲರಿಗೂ ಹಿತವಾಗಲಿ ಅಂತ ತಿಳ್ಕೊಂಡು ಮಡಿವಾಳೇಶ್ವರ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಕೃಪೆ ಮಾಡಲಿ, ನಮ್ಮ ನಿಮ್ಮೆಲ್ಲರಿಗೆ ಆಶೀರ್ವಾದ ಮಾಡಲಿ ಅನ್ನುವಂಥ ಮಾತನ್ನು ತಿಳಿಸಿ ನನ್ನ ನಾಲ್ಕು ಮಾತುಗಳಿಗೆ ಸದ್ಗುರುವಿನ ಚರಣಾರವಿಂದಗಳಿಗೆ ಸಮರ್ಪಣೆ ಮಾಡಿ ನಾನು ಮಾತು ಮುಗಿಸ್ತೇನೆ. ಓಂ ಸತ್ ಸತ್ ಪರಬ್ರಹ್ಮಣೇ ನಮಃ.